ವಿಶ್ವಗುರು, ಮಹಾಮಾನವತವಾದಿ, ಜಗತ್ತಿಗೆ ಜ್ಞಾನದ ಬೆಳಕನ್ನು, ಸಮಾನತೆಯನ್ನು ತೋರಿಸಿಕೊಟ್ಟಿರ್ತಕ್ಕಂತಹ ಈ ನೆಲದ ಪುಣ್ಯಭೂಮಿಯಲ್ಲಿ ಜನಿಸಿ ಇಡೀ ಜಗತ್ತಿಗೆ ಒಂದು ಹೊಸದಾಗಿರ್ತಕ್ಕಂತಹ ಬೆಳಕನ್ನು ಕೊಟ್ಟಿರ್ತಕ್ಕಂತಹ ಬಸವಣ್ಣನವರ ಅಡಿದಾವರೆಗಳಿಗೆ ಹಣೆಮಣೆದು ನಾವೆಲ್ಲರೂ ಇಲ್ಲಿ ಸೇರಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ ಈ ಮಠದ ಪರಮ ಪೂಜ್ಯರು, ಎನ್ನ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಡಿದಾವರೆಗಳಿಗೆ ಹಣೆಮಣೆದು ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ಎಲ್ಲ ಹಿರಿಯ ಶರಣ ತಂದೆ ತಾಯಿಗಳೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ, ಇವತ್ತು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಗುರು ಹಿರಿಯರನ್ನು ನಾವು ಯಾವ ರೀತಿ ನೋಡಬೇಕು ಎನ್ನುವಂಥದ್ದು. ಗುರು ಹಿರಿಯರನ್ನು ನಾವು ಯಾವ ರೀತಿ ನೋಡಬೇಕು ಎನ್ನುವುದಕ್ಕಿಂತಲೂ ಮುಂಚೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಂಸ್ಕಾರ. ಆ ಸಂಸ್ಕಾರ ದೊರೆತರೆ ಮಾತ್ರ ಗುರು ಹಿರಿಯರನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ. ಸಂಸ್ಕಾರ ಎನ್ನುವುದು ನಮಗೆ ಇರದೇ ಇದ್ದರೆ, ಬರದೇ ಇದ್ದರೆ ಗುರುಗಳನ್ನು ಹಾಗೂ ಹಿರಿಯರನ್ನು ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು ನನ್ನ ಅಂಬೋಣ. ಯಾಕಂದರೆ ನಾವೆಲ್ಲರೂ ಪ್ರಾಚೀನವಾಗಿರ್ತಕ್ಕಂಥ ಅವಿಭಕ್ತ ಕುಟುಂಬ ಪದ್ಧತಿಯಲ್ಲಿ ಬೆಳೆದುಕೊಂಡು ಬಂದಿರತಕ್ಕಂತಹ ಒಂದು ಸಮಾಜದಲ್ಲಿ ಬದುಕಿರ್ತಕ್ಕಂಥವ್ರು. ಆದರೆ ಇವತ್ತು ಅವಿಭಕ್ತ ಕುಟುಂಬಗಳಾಗ್ತಾ ಇರ್ತಕ್ಕಂಥದ್ದು ವಿಭಕ್ತ ಕುಟುಂಬ ಅಂತೇಳಿ. ಅವತ್ತಿನ ಕುಟುಂಬದಲ್ಲಿರ್ತಕ್ಕಂಥ ಜನರು ಕನಿಷ್ಠ 20, 25, 30, ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ಕಾಕ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಮಾವ, ಏನೆಲ್ಲ ಸಂಬಂಧಗಳನ್ನು ಹೊಂದಿರತಕ್ಕಂಥ ಕುಟುಂಬದ ಪದ್ಧತಿ ನಮ್ಮ ಇತಿಹಾಸದಲ್ಲಿ ನೋಡ್ತೀವಿ, ನಮ್ಮ ಪೂರ್ವಜರಲ್ಲಿ ಬದುಕಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಆದರೆ ಇವತ್ತಿನ ಕುಟುಂಬಗಳನ್ನು ನೆನೆಸ್ಕೊಂಡ್ರೆ ಇವತ್ತಿನ ಅವಿಭಕ್ತ ಕುಟುಂಬ ಅಂದರೆ ಏನು ಗೊತ್ತಾ ನಿಮಗೆ? ತಂದೆ, ತಾಯಿ, ಮಕ್ಕಳು, ಅಂದರೆ ಗಂಡ, ಹೆಂಡತಿ, ಮಗು. ಇದೊಂದು ದೊಡ್ಡ ಅವಿಭಕ್ತ ಕುಟುಂಬ. ಗಂಡ ಹೆಂಡತಿ ಒಂದು ಜೊತೆಯಾಗಿದ್ರೇ ಅದೊಂದು ದೊಡ್ಡ ಅವಿಭಕ್ತ ಕುಟುಂಬವಾಗಿರ್ತಕ್ಕಂತಹ ನಿಟ್ಟಿನಲ್ಲಿ ನಾವಿದ್ದೀವಿ. ಇದಕ್ಕೆಲ್ಲ ಕಾರಣ ನಾವು ಬಹಳ ಮುಂದುವರೆದಿರ್ತಕ್ಕಂಥ ದೇಶ ಅಂತೇಳಿ ಹೇಳ್ಕೊಳ್ತಾ ಇರ್ತಕ್ಕಂಥದ್ದು ಒಂದು ಜಂಬದ ಮಾತು ಬೇರೆ. ಯಾಕಂದರೆ ಈ ವಿದ್ಯೆ ಎನ್ನುವಂಥದ್ದು ಮನುಷ್ಯನಿಗೆ ಯಾವಾಗ ಬಂತೋ ನಮ್ಮೊಳಗಡೆ ಇರತಕ್ಕಂತಹ ಸಂಸ್ಕಾರ ಹೆಚ್ಚಿಗೆ ಆಗಬೇಕಾಗಿತ್ತು ಹೊರತು ಇರುವಂಥ ಸಂಸ್ಕಾರ ಮತ್ತಿಷ್ಟು ಕಡಿಮೆ ಆಗ್ತಾ ಬರ್ತಾ ಇದೆ. ನಮ್ಮ ಒಳಗಡೆ ಇರತಕ್ಕಂತಹ ಜ್ಞಾನ ಎನ್ನುವಂಥದ್ದು ಏನಿದೆಯಲ್ಲ, ಜ್ಞಾನ ಎನ್ನುವಂಥದ್ದು ಇವತ್ತು ಕೇವಲ ಸರ್ಟಿಫಿಕೇಟ್ ಮೇಲೆ ಅಳಿತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಜ್ಞಾನನೇ ಬೇರೆ, ಸರ್ಟಿಫಿಕೇಟೇ ಬೇರೆ. ನಿಮ್ಗೆ ಗೊತ್ತಿರಲಿ, ಇಷ್ಟೆಲ್ಲ ನಮ್ಮ ಪೂರ್ವಜರು ಬಾಳಿ ಬದುಕಿರ್ತಕ್ಕಂತಹ ಈ ಇತಿಹಾಸದ ಪುಟಗಳನ್ನು ಗಮನಿಸಿದಾಗ ಯಾವ ವೃದ್ಧಾಶ್ರಮಗಳು ಇರಲಿಲ್ಲ. ಇವತ್ತು ಪಟ್ಟಣದ ಪ್ರದೇಶಕ್ಕೆ ಹೋದರೆ, ಮಹಾನ್ ನಗರಗಳಿಗೆ ಹೋದರೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇರ್ತಕ್ಕಂಥದ್ದಂದರೆ ನಮ್ಮೊಳಗಡೆ ಸಂಸ್ಕಾರದ ಕೊರತೆ ಇದೆ ಅಂತ, ನಮಗೆ ಸಂಸ್ಕಾರದ ಅರಿವು ಆಗಿಲ್ಲ ಅಂತ, ಸಂಸ್ಕಾರ ಕೊಡ್ತಾ ಇಲ್ಲ ಅಂತ. ವಿವಾಹ ವಿಚ್ಛೇದನಗಳು ಒಂದು ಕಡೆ, ವೃದ್ಧಾಶ್ರಮಗಳು ಇನ್ನೊಂದು ಕಡೆ, ಇವೆಲ್ಲಕ್ಕೂ ಆಗಲಿಕ್ಕೆ ಕಾರಣ ಈ ಸಂಸ್ಕಾರದ ಕೊರತೆ. ಆ ನಿಟ್ಟಿನಲ್ಲಿ ಈ ಮಠದಿಂದ ಪೂಜ್ಯರು ಇಂತಹ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂಥ ರೀತಿಯಲ್ಲಿ ಚಿಕ್ಕದಾಗಿರ್ತಕ್ಕಂಥ ಸಸಿಗಳ ರೀತಿಯಲ್ಲಿರ್ತಕ್ಕಂಥ ನಿಮ್ಮೊಳಗಡೆ ಸಂಸ್ಕಾರ ಎನ್ನುವಂಥದ್ದು ತುಂಬಿದರೆ ಮುಂದಿನ ದಿನಮಾನಗಳಲ್ಲಾದರೂ ಕೂಡ ಒಂದಿಷ್ಟು ಬದಲಾವಣೆ ಆಗಬಹುದೆನ್ನುವಂತಹ ಒಂದು ಆಶಯವನ್ನು ಇಟ್ಕೊಂಡು ಸೇರಿರ್ತಕ್ಕಂಥ ಇಷ್ಟೇ ಗಟ್ಟಿ ಕಾಳುಗಳಿಗೆ ಒಂದು ಹೊಸದಾಗಿರ್ತಕ್ಕಂಥದ್ದು ಏನಾದರೂ ಬಿತ್ತನೆಯನ್ನು ಮಾಡೋಣ ಎನ್ನುವಂಥ ಸದುದ್ದೇಶವನ್ನು ಇಟ್ಕೊಂಡು ಏನು ಹೇಳ್ತಾ ಇದ್ದಾರಲ್ಲ ಪ್ರತಿದಿನ ಒಂದೊಂದು ವಿಷಯವನ್ನು ಕುರಿತು, ಇದರಿಂದ ನಿಮ್ಮೊಳಗಡೆ ಒಂದು ಸಂಸ್ಕಾರದ ಅರಿವು ಆಗಬೇಕು ಅನ್ನುವಂಥದ್ದು ನನ್ನ ಆಶಯ. ಯಾಕೆಂದರೆ ಈ ಸಂಸ್ಕಾರ ಕೊಟ್ಟಾಗ ಏನೇನು ಆಗ್ತದೆ ಎನ್ನುವಂಥದ್ದನ್ನು ಒಂದಿಷ್ಟು ಗಮನಿಸಿದಾಗ ಸಗಣಿ ಅಂತ ಗೊತ್ತಿದೆ ನಿಮಗೆ. ಆ ಸಗಣಿಗೆ ಸಂಸ್ಕಾರ ಕೊಟ್ಟಾಗ ನಮ್ಮ ನೊಸಲಿಗೆ ವಿಭೂತಿ ಆಗ್ತದೆ. ಸಾಮಾನ್ಯವಾಗಿರ್ತಕ್ಕಂಥ ಸಗಣಿಯನ್ನು ಆ ಸಗಣಿ ಸುಟ್ಟ ನಂತರ ಅದಕ್ಕೆ ಒಂದಿಷ್ಟು ಸಂಸ್ಕಾರ ಕೊಟ್ಟ ನಂತರ ನಾವು ಹಣೆಗೆ ಧರಿಸ್ತಾ ಇರ್ತಕ್ಕಂಥ, ನೊಸಲಿಗೆ ಧರಿಸ್ತಾ ಇರ್ತಕ್ಕಂತಹ ವಿಭೂತಿ ಆಗ್ತದೆ. ಅದೇ ರೀತಿ ಒಂದು ಕಲ್ಲಿಗೆ ಸಂಸ್ಕಾರವನ್ನು ಕೊಟ್ಟಾಗ ಮೂರ್ತಿ ಆಗಲಿಕ್ಕೆ ಸಾಧ್ಯ ಇದೆ. ಒಬ್ಬ ಭವಿಯನ್ನ ಭಕ್ತನನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಒಬ್ಬ ಮಾನವನನ್ನ ಮಹಾಂತನನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ನೀರನ್ನು ತೀರ್ಥ ಅಥವಾ ಪಾದೋದಕ ಮಾಡಲಿಕ್ಕೆ ಸಾಧ್ಯ ಇದೆ. ಇವೆಲ್ಲವೂ ಯಾವುದರಿಂದ ಅಂದರೆ ಅದು ಸಂಸ್ಕಾರದಿಂದ ಮಾತ್ರ. ಆ ಸಂಸ್ಕಾರ ಎನ್ನುವುದು ಕೊಟ್ಟಾಗ ಇವೆಲ್ಲವೂ ಕೂಡ ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ನಮ್ಮ ಕಡೆ ವಿದ್ಯೆ ಬಂತು, ಆದರೆ ಬಂದಿರತಕ್ಕಂಥ ವಿದ್ಯೆ ಬಂದಾಗ ವಿನಯ ಹೋಗ್ಬಿಡ್ತು. ವಿದ್ಯಾ ದದಾತಿ ವಿನಯಂ. ಯಾಕಂದರೆ ವಿನಯ ಎಲ್ಲಿರ್ತದೆ ಅಲ್ಲಿ ವಿದ್ಯೆ ಎನ್ನುವಂಥದ್ದು ಬಂದೇ ಬರ್ತದೆ. ಅದಕ್ಕಾಗಿ ಅಪ್ಪ ಬಸವಣ್ಣನವರು ಅವತ್ತು ಹೇಳಿದ್ದು, ಎನಗಿಂತ ಕಿರಿಯರಿಲ್ಲ. ವಿನಯತೆ ಎಷ್ಟು ನಾವು ಬಾಗ್ತೀವಿ ಅಷ್ಟು ಮುಂದೊಂದಿನ ಬೀಗಲಿಕ್ಕೆ ಸಾಧ್ಯ ಇದೆ. ಬಾಗುವುದನ್ನು ರೂಢಿ ಮಾಡ್ಕೊಳ್ಬೇಕು ನಾವು. ನನಗಿಂತ ಸಣ್ಣವರಿಲ್ಲ ಅಂತೇಳಿ ಜಗತ್ತಿಗೆ ಗುರು ಎನಿಸಿಕೊಂಡಿರ್ತಕ್ಕಂಥ ಅಣ್ಣ ಬಸವಣ್ಣ ಹೇಳ್ತಾನೆ, ನನಗಿಂತ ಸಣ್ಣವರು ಯಾರೂ ಇಲ್ಲ ಅಂತೇಳಿ. ನೀವು ಅಂತಿರ್ತಾರೆ ಈ ಕ್ಲಾಸ್ಗಳಲ್ಲಿ ಏನಂತಂದರೆ, ನಾನು 7ನೇ ತರಗತಿ, ಅವನು 6ನೇ ತರಗತಿ, ನನಗಿಂತ ಚಿಕ್ಕವನು ಅಂತೇಳಿ ಹೇಳ್ತಿರ್ತಾನೆ. ನಾನು 8ನೇ ತರಗತಿ, ಅವನಕ್ಕಿಂತಲೂ ದೊಡ್ಡ ಕ್ಲಾಸ್ನವನು ನಾನು ಅಂತೇಳಿ. ಆದರೆ ನಾನು ಎನ್ನುವಂಥ ಅಹಂಭಾವ ನಮ್ಮೊಳಗಡೆ ಏನಾದರೂ ಬಂದರೆ ಅದು ಮತ್ತೊಬ್ಬರನ್ನು ಸುಡುವುದಲ್ಲ, ನಮ್ಮನ್ನೇ ಸುಡುತ್ತದೆ, ನಮ್ಮನ್ನೇ ನಾಶದ ಕಡೆಗೆ ತೆಗೆದುಕೊಂಡು ಹೋಗ್ತದೆ. ಅದಕ್ಕಾಗಿ ವಿದ್ಯೆಯನ್ನು ಕಲಿಯಲಿಕ್ಕೆ ಇರ್ತಕ್ಕಂಥ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಮೊದಲು ವಿನಯತೆ. ಆ ವಿನಯತೆ ನಿಮ್ಮೊಳಗೆ ರೂಢಿಸಿಕೊಂಡ್ರೆ ತನ್ನಿಂತಾನೇ ವಿದ್ಯೆ ಎನ್ನುವಂಥದ್ದು ನಿಮ್ಮ ಹತ್ರ ಬರ್ತದೆ. ಬುದ್ಧಿ ಬಂತು, ನಮ್ಮೊಳಗಡೆ ಇರ್ತಕ್ಕಂಥ ಶ್ರದ್ಧೆ ಹೋಯಿತು.
ಸಮೃದ್ಧಿ ಬಂತು, ಸಂಸ್ಕೃತಿ ಹೋಯಿತು, ಶರೀರ ಸ್ವಾಸ್ಥ್ಯ ಬಂತು, ಆದರೆ ಚಿತ್ತ ಸ್ವಾಸ್ಥ್ಯವನ್ನು ಕಳೆದುಕೊಳ್ತಾ ಇದ್ದೀವಿ ನಾವು. ನಾವೆಲ್ಲ ಈ ದೇಹವನ್ನು ಯಾವ ರೀತಿ ಶೃಂಗಾರವನ್ನಾಗಿ ಮಾಡ್ಕೋಬೇಕು, ಈ ದೇಹವನ್ನು ಎಷ್ಟೊಂದು ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕೆನ್ನುವಂಥದ್ದರ ಬಗ್ಗೆ ಬಹಳಷ್ಟು ಗಮನ ಕೊಡ್ತೀವಿ. ಆದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಚಿತ್ತ ಅಂದರೆ ಮನಸ್ಸು, ಆ ಮನಸ್ಸನ್ನು ಯಾವ ರೀತಿ ಏಕಾಗ್ರತೆಗೆ ಒಳಪಡಿಸ್ಬೇಕು, ಅತ್ತಲಿತ್ತ ಹರಿಯದಂತೆ ಆ ಮನಸ್ಸನ್ನು ಯಾವ ರೀತಿ ಹಿಡಿದಿಡಬೇಕೆನ್ನುವಂಥದ್ರ ಬಗ್ಗೆ ನಾವು ಗಮನ ಕೊಡ್ತಾ ಇಲ್ಲ ಇವತ್ತು. ಬೋಧನೆ ಬಂತು, ಕೃತಿ ಹೋಯಿತು. ಎಲ್ಲರೂ ಉಪದೇಶ ಮಾಡುವಂಥವ್ರೆ, ಆದರೆ ಕೃತಿಯೊಳಗೆ ತರುವಂಥದ್ದಿದೆಯಲ್ಲ ಅದು ಬಹಳಷ್ಟು ಮುಖ್ಯ. ಜಾತಿ ಬಂತು, ಪ್ರೀತಿ ಎನ್ನುವಂಥದ್ದು ಹೋಯಿತು, ಕೊನೆಗೆ ಸ್ವಾತಂತ್ರ್ಯ ಬಂತು, ಸೌಜನ್ಯ ಹೋಯಿತು ಅಂತೇಳಿ ಇವೆಲ್ಲ ಸಿದ್ದಯ್ಯ ಪುರಾಣಿಕರೆನ್ನುವಂಥ ಒಬ್ಬ ಶ್ರೇಷ್ಠ ಕವಿಗಳು ಹೇಳಿರ್ತಕ್ಕಂಥ ಮಾತುಗಳು. ಇವೆಲ್ಲ ಬಂದ ಮೇಲೆ ನಮ್ಮ ಒಳಗಡೆ ಇರ್ತಕ್ಕಂಥದ್ದು ಹೋಗ್ತಾ ಇರ್ತಕ್ಕಂಥದ್ದನ್ನು ಗಮನಿಸಿದರೆ ನಮಗೆಲ್ಲೋ ಸಂಸ್ಕಾರದ ಕೊರತೆ ಇದೆ ಅನ್ನುವಂಥದ್ದನ್ನು ಕಾಣ್ತಾ ಇದ್ದೀವಿ. ಅದಕ್ಕಾಗಿ ಯಾವತ್ತೂ ಕೂಡ ನಾವು ನಾನು ಎನ್ನುವಂಥ ಅಹಂಭಾವವನ್ನು ಬಿಡಬೇಕು ಮೊದಲು. ನಾನು ಎನ್ನುವಂಥ ಅಹಂಭಾವವನ್ನು ಬಿಟ್ಟಾಗ ಎಲ್ಲರ ಜೊತೆಗೆ ಹೊಂದಾಣಿಕೆ ಎನ್ನುವಂಥದ್ದನ್ನು ಮಾಡಿಕೊಂಡು ಬದುಕನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಹಿರಿಯರಿಲ್ಲದ ಮನೆ, ಗುರುವಿಲ್ಲದ ಮಠ. ಮನೆ ಅಂದಮೇಲೆ ಹಿರಿಯರಿರಲೇಬೇಕು. ಹಿರಿಯರಿಗೆ ಇರ್ತಕ್ಕಂಥ ಅನುಭವ ಏನಿದೆಯಲ್ಲ, ಯಾವ ವಿಶ್ವವಿದ್ಯಾಲಯಕ್ಕೆ ಹೋದರೂ ಕೂಡ ಸಿಗದೇ ಇರತಕ್ಕಂತಹ ಅನುಭವ ಅದು. ಅನುಭವದಲ್ಲಿ ಅಮೃತ ಇದೆ ಅಂತ ಹೇಳ್ತಾರೆ ಹಿರಿಯರು. ಒಂದು ಮನೆ ಅಂದಮೇಲೆ ಹಿರಿಯರು ಇರಲೇಬೇಕು. ಆದರೆ ಇವತ್ತು ಯಾವ ಮನೆಯಲ್ಲಿ ಹಿರಿಯರು ಇರ್ತಕ್ಕಂಥದ್ದನ್ನು ಗಮನಿಸ್ತಾರ ನೀವು? ಯಾಕಂದರೆ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಗಂಡ ಹೆಂಡತಿ ಇಬ್ಬರು ದುಡಿಲಿಕ್ಕೆ ಹೋದರೆ ಮಕ್ಕಳನ್ನು ಹಾಸ್ಟೆಲ್ ಬಿಡೋದು, ಕೊನೆಗೆ ಮನೆಗೆ ಬೀಗ ಹಾಕೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಇವತ್ತು ಹಿರಿಯರಿಲ್ಲದೆ ಇರತಕ್ಕಂಥ ಮನೆಗಳು ತುಂಬ ಇವೆ ಅಂತೇಳಿ ಹೇಳ್ಬಹುದು. ಯಾಕಂದರೆ ಹಿರಿಯರು ನಿಮ್ಮಿಂದ ಬಯಸ್ತಾ ಇರೋದಾದರೂ ಏನು? ನಾಲ್ಕು ಒಳ್ಳೆಯ ಮಾತುಗಳು. ನೀವು ಬಹಳಷ್ಟು ಮನೆಯಲ್ಲಿರ್ತಕ್ಕಂಥ ಅಜ್ಜ ಅಜ್ಜಿಗೆ ಬಹಳಷ್ಟು ಕೇರ್ ಮಾಡೋದೇನು ಅವಶ್ಯಕತೆ ಇಲ್ಲ. ನೀವು ಊಟ ತಿಂದ್ರ ಅಜ್ಜಿ, ಟ್ಯಾಬ್ಲೆಟ್ ತಗೊಂಡ್ರ ಅಜ್ಜ, ಈ ಒಂದಿಷ್ಟು ನಾಲ್ಕು ಮಾತುಗಳು ನೀವು ಅವರೊಂದಿಗೆ ಸಮಾಧಾನದಿಂದ ಮಾತಾಡಿದರೆ ಅವರಿಗಾಗುವಂತಹ ಖುಷಿ ಬೇರೆ ಮಟ್ಟದ್ದು. ಇತ್ತೀಚಿನ ವಯೋವೃದ್ಧರಿಗೆ, ಹಿರಿಯರಿಗೆ ಕಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಅಂದರೆ ಏಕಾಂಗಿತನ. ಇಷ್ಟು ದಿನ ನಾನೆಲ್ಲ ದುಡಿದೆ, ಇವ್ರ ಸಲುವಾಗಿ ಏನೆಲ್ಲ ಮಾಡಿದೆ, ಆದರೆ ಇವತ್ತು ನನ್ನ ಜೊತೆಗೆ ಮಾತಾಡಲಿಕ್ಕೂ ಕೂಡ ಸಮಯ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಇವರು ವರ್ತನೆ ಮಾಡ್ತಾ ಇದ್ದಾರಲ್ಲ ಎನ್ನುವಂತಹ ಒಂದು ಅಳುಕು ಆ ಹಿರಿಯರಲ್ಲಿ ಇವತ್ತು ಕಾಡ್ತಾ ಇದೆ. ಅಂತಹ ಹಿರಿಯರ ಬಗೆಗೆ ನಾವು ಎಂಥ ಗೌರವ ಇಡಬೇಕಾದ್ರೆ, ನಮ್ಮನ್ನು ಬೆಳೆದು ದೊಡ್ಡವರನ್ನಾಗಿ ಮಾಡಿ ಈ ಸಮಾಜದಲ್ಲಿ ಒಂದು ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಹಿರಿಯರಿಗೆ ನಾವು ಕೊಡ್ತಾ ಇರ್ತಕ್ಕಂಥದ್ದು ಏನು ಅಂತ. ಇತ್ತೀಚೆಗೆ ನಡೆದಿರ್ತಕ್ಕಂಥ ಒಂದೆರಡು ಘಟನೆಗಳನ್ನು ಉದಾಹರಿಸ್ಬೇಕಂದ್ರೆ, ಇಬ್ಬರು ಗಂಡ ಹೆಂಡತಿ, ಆ ಇಬ್ಬರು ಗಂಡ ಹೆಂಡತಿ ಬಹಳಷ್ಟು ಕಷ್ಟಪಟ್ಟು ಗುಜರಾತಿನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ಕಷ್ಟಪಟ್ಟು ಇಬ್ಬರಿಗೆ ಗಂಡಸು ಮಕ್ಕಳು, ಆ ಇಬ್ಬರು ಗಂಡು ಮಕ್ಕಳಿಗೆ ಶಿಕ್ಷಣ ಕೊಡಿಸಿದ್ರು. ಯಾವ ರೀತಿ ಶಿಕ್ಷಣ ಅಂದರೆ, ನಾವೆಲ್ಲ ಕೊಡಿಸ್ತೇವಲ್ಲ ಈ ಕಾನ್ವೆಂಟು ಇಂಗ್ಲೀಷ್ ಮೀಡಿಯಮ್ ಅಂತೇಳಿ, ಈ ರೀತಿ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿದರು. ಒಳ್ಳೆಯ ರೀತಿಯಲ್ಲಿ ಅವರು ವಿದ್ಯೆನೂ ಪಡೆದರು. ವಿದ್ಯೆ ಪಡೆದ ನಂತರ ಬೇರೆ ದೇಶಕ್ಕೆ ಉದ್ಯೋಗಕ್ಕಾಗಿ ಹೋದರು. ಹಣವನ್ನು ಸಂಪಾದನೆ ಮಾಡಲಿಕ್ಕೆ ಬೇರೆ ದೇಶಕ್ಕೆ ಹೋದರು. ಮುಂದೊಂದಿನ ಸಹಜವಾಗಿ ಅವರಿಗೆ ವಯೋಸಹಜವಾಗಿರ್ತಕ್ಕಂಥ ಕಾಯಿಲೆಗಳು ಬರಲಿಕ್ಕೆ ಆರಂಭಿಸಿದವು. ವಯೋವೃದ್ಧರಾದ ನಂತರ ಸಹಜವಾಗಿರ್ತಕ್ಕಂಥದ್ದು. ಆಗ ಅಲ್ಲಿಂದ ಇವರು ಹಣ ಮಾತ್ರ ಕಳಿಸ್ತಾ ಇದ್ರು. ಬೇಕಂದರೆ ಒಬ್ರು ಯಾರಾದರೂ ಆಳುಗಳನ್ನು ಇಟ್ಕೊಂಡ್ರೆ ಅವಳಿಗೆ ದುಡ್ಡು ಕೊಡ್ತೀನಿ ಎನ್ನುವಂಥ ರೀತಿಯಲ್ಲಿ. ಇದರಲ್ಲಿ ಒಂದಿಷ್ಟು ಪೋಷಕರ ತಪ್ಪು ಇದೆ ಅಂತ. ಕಾರಣ ಏನಂದರೆ, ನಾವು ಬಾಲ್ಯದಲ್ಲಿ ಅವ್ರನ್ನ ಹಾಸ್ಟೆಲಲ್ಲಿ ಬಿಟ್ಟು ದುಡ್ಡು ಕೊಟ್ಟಿರ್ತೀವಿ, ಅದನ್ನೇ ರಿಟರ್ನ್ ಅಂತಾರಲ್ಲ, ಕರ್ಮ ರಿಟರ್ನ್ ಅಂದ ರೀತಿಯಲ್ಲಿ ಮುಂದೆ ಅವರು ಕೂಡ ಪಾಕೆಟ್ ಮನಿ ಹೆಂಗೆ ಕೊಟ್ಟಿರ್ತಾರಲ್ಲ ತಂದೆ ತಾಯಿ, ಅದೇ ರೀತಿಯಲ್ಲಿ ಅವರು ಕೂಡ ದುಡ್ಡು ಕೊಡ್ತಾಯಿದ್ರು. ಮುಂದೊಂದಿನ ಆ ವಯೋಸಹಜವಾಗಿರ್ತಕ್ಕಂಥ ತಾಯಿ ತೀರ್ಕೊಂಡ್ಲು. ಒಂದೇ ದೇಶದಲ್ಲಿರ್ತಕ್ಕಂಥ ಇಬ್ಬರು ಮಕ್ಕಳು, ಅಣ್ಣ ಮಾತ್ರ ಬರಲಿಲ್ಲ, ತಮ್ಮ ಮಾತ್ರ ಬಂದ. ಎಲ್ಲಿಗೆ? ತಾಯಿಯ ಶವ ಸಂಸ್ಕಾರಕ್ಕೆ. ತಾಯಿಯ ಶವ ಸಂಸ್ಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ತಂದೆ ಕೇಳಿದ, ಯಾಕಪ್ಪ ನಿಮ್ಮ ಅಣ್ಣ ಬರಲಿಲ್ಲೇನು ಅಂತೇಳಿ. ಇಲ್ಲ ಬರ್ತಾನೆ ಅಂತಂದ. ಸರಿ ಅಂತ ವೇಟ್ ಮಾಡಿದ್ರು, ವೇಟ್ ಮಾಡಿದರು, ಮತ್ತೊಮ್ಮೆ ಕೇಳಿದರು. ಅವಾಗ ಅವನು ಹೇಳಿರ್ತಕ್ಕಂಥ ಉತ್ತರ ಕೇಳಿದರೆ ಈ ಇಡೀ ಸಮಾಜ ನಾಚಬೇಕು. ಅವನು ಹೇಳ್ತಾನಂತೆ, ಅವ್ವ ತೀರ್ಕೊಂಡವಳೆ ನೀನು ಹೋಗು, ನಂತರ ಅಪ್ಪ ತೀರ್ಕೊಂಡಾಗ ನಾನು ಹೋಗ್ತೀನಿ ಎನ್ನುವಂತಹ ಮಾತನ್ನು. ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ? ಇದು ನಡೆದಿರ್ತಕ್ಕಂಥ ಘಟನೆ. ಆ ವಿಷಯವನ್ನು ಕೇಳಿ ಒಳಗಡೆ ಹೋಗಿ ವಯಸ್ಸಾಗಿರ್ತಕ್ಕಂಥ ವೃದ್ಧ ತಂದೆ ಗುಂಡು ಹೊಡ್ಕೊಂಡು ಅವನು ಸತ್ತ. ಕೊನೆಗೆ ಗಂಡ ಹೆಂಡತಿ ಇಬ್ಬರು ಕೂಡ ಒಂದೇ ಚಿತೆಯಲ್ಲಿ ಏರಿದರು. ನಿನಗೆ ಅವಾಗ ರಜೆ ಸಿಗ್ತದಲ್ಲ ನಿಮ್ಮ ಅಣ್ಣನಿಗೆ, ಮತ್ತೆ ಯಾಕೆ ಬರ್ತೀರಪ್ಪ ಇನ್ನೊಮ್ಮೆ, ಈಗಲೇ ಮಣ್ಣು ಮಾಡಿ ಹೋಗಿ ಎನ್ನುವಂತಹ ರೀತಿಯಲ್ಲಿ ಆ ಇಬ್ಬರು ತಂದೆ ತಾಯಿಗಳು ತೀರ್ಕೊಂಡಿರ್ತಕ್ಕಂಥ ಘಟನೆಗಳು ಈ ಸಮಾಜದಲ್ಲಿ ಪ್ರತಿನಿತ್ಯ ನಡೀತಾ ಇರತಕ್ಕಂಥದ್ದನ್ನು ಕಂಡುಕೊಂಡಾಗ ನಾವು ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡ್ತಾ ಇದ್ದೀವಿ, ಯಾವ ರೀತಿಯಾಗಿರ್ತಕ್ಕಂಥ ಬೆಳೆಸ್ತಾ ಇದ್ದೀವಿ, ಅವುಗಳನ್ನು ಯಾವ ರೀತಿಯಾಗಿ ತಯಾರು ಮಾಡ್ತಾ ಇದ್ದೀವಿ ಎನ್ನುವಂಥದ್ದನ್ನು ನೆನೆಸ್ಕೊಂಡ್ರೆ ಭಯ ಆಗ್ತಾ ಇರ್ತಕ್ಕಂಥದ್ದು. ಅದಕ್ಕಾಗಿ ಮಕ್ಕಳು ಮನೆಯಲ್ಲಿ ಅನುಕರಣೆ ಮಾಡುವುದು ಹೆಚ್ಚಿಗೆ. ನಾವು ನಮ್ಮ ತಂದೆ ತಾಯಿಗೆ ಗೌರವವನ್ನು ಕೊಟ್ಟರೆ ಅವರು ಕೂಡ ಮುಂದೊಂದಿನ ನಮಗೆ ಗೌರವವನ್ನು ಕೊಡುವಂಥದ್ದು. ಪ್ರತಿನಿತ್ಯ ಎದ್ದು ನಾವು ತಂದೆ ತಾಯಿಗೆ ನಾವು ನಮಸ್ಕಾರ ಮಾಡು ಅಂತ ಹೇಳೋದು ಬೇರೆ, ನಾವು ಮಾಡ್ತಾ ಇದ್ದರೆ ಸಹಜವಾಗಿ ಅಲ್ಲಿರ್ತಕ್ಕಂತಹ ಮಕ್ಕಳು ಕೂಡ ಅದನ್ನು ಅನುಕರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತೀವಿ. ಹೀಗೆ ಇನ್ನೊಂದು ಪುಟ್ಟದಾಗಿರ್ತಕ್ಕಂಥ ಕತೆ ಹೇಳ್ಬೇಕಂದ್ರೆ, ಒಬ್ಬ ವಯಸ್ಸಾಗಿರ್ತಕ್ಕಂತಹ ತಂದೆ, ಆತನ ಮಗ ಇಂಜಿನಿಯರ್ ಆಗಿದ್ದ.
ವಯಸ್ಸಾದ ನಂತರ ಸಹಜವಾಗಿ ಕೆಮ್ಮು, ದಮ್ಮು ಈ ರೀತಿಯಾಗಿರ್ತಕ್ಕಂತಹ ಬರೋದು ಸಹಜ. ಹಾಗಿದ್ದಾಗ ಆ ಮಗನಿಗೆ ಮದುವೆ ಮಾಡ್ದ. ಮದುವೆ ಮಾಡಿದ ನಂತರ ಸೊಸೆ ಬಂದಳು. ಗಂಡ ಹೆಂಡತಿ ಅವರಿಗೊಂದು ಪುಟ್ಟ ಮಗು ಹುಟ್ಟಿತು. ಈ ರೀತಿ ತುಂಬು ಸಂಸಾರ ಚೆಂದಾಗಿ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಇವನೊಂದಿಷ್ಟು ವಯಸ್ಸಾದ ನಂತರ ಕೆಮ್ಮೋದನ್ನು, ಉಗುಳೋದನ್ನು ಅಲ್ಲೇ ಕೂತಿರ್ತಕ್ಕಂಥ ಸ್ಥಳದಲ್ಲೇ ಮಾಡ್ತಾ ಇದ್ದ. ಆ ಕೂತಿರ್ತಕ್ಕಂಥ ಸ್ಥಳದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನು ಗಮನಿಸಿದ ಸೊಸೆ ಹೇಳ್ತಾಳೆ, ನಿಮ್ಮಪ್ಪ ಉಗುಳಿರ್ತಕ್ಕಂಥದ್ದನ್ನು, ನಿಮ್ಮಪ್ಪ ಹೊಲಸು ಮಾಡ್ತಾ ಇರ್ತಕ್ಕಂಥದ್ದನ್ನು ನನ್ನಿಂದ ಬೆಳೆಯಲಿಕ್ಕಾಗಲ್ಲ. ಸರಿ ಹೇಳ್ತೀನಿ ಅಂತೇಳಿ ಅವ್ರ ಅಪ್ಪನಿಗೆ ಹೇಳ್ದ, ಹಾಗೆಲ್ಲ ಮಾಡಬೇಡಪ್ಪ ಅಂತೇಳಿ. ಅವನು ಸಹಜವಾಗಿ ಹ್ಞೂ ಅಂತಂದ. ಆದರೂ ಕೂಡ ಎದ್ದು ನಿಂತು ಬೇರೆ ಕಡೆ ಹೋಗಲಿಕ್ಕೆ ತ್ರಾಣ ಇರ್ತಿರ್ಲಿಲ್ಲ. ಅದಕ್ಕಾಗಿ ಅಲ್ಲೇ ಕ್ಯಾಕರ್ಸಿ ಉಗುಳುತ್ತಿದ್ದ. ಆ ಹೊಲಸು ಮಾಡೋದನ್ನು ನೋಡಿ ಅಲ್ಲಿರ್ತಕ್ಕಂತಹ ಸೊಸೆ ಹೇಳ್ತಿದ್ಲು, ಎಂತಿಂಥವಕರ ಬರ್ತಾವ ಸಾವ, ಇದಕ್ಕೆ ಯಾಕೆ ಬರೋಲ್ದು ಅಂತೇಳಿ. ಆದರೆ ಅವರ ಮಗ ಏನಿದ್ದಲ್ಲ, ಆ ಅಜ್ಜನ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದ. ಏನೇ ತಿಂದರೂ ಕೂಡ ಹೋಗಿ ಆ ತಾತನೊಂದಿಗೆ, ಆ ಅಜ್ಜನೊಂದಿಗೆ ತಿಂತಾ ಇದ್ದ, ಸೇವಿಸ್ತಾ ಇದ್ದ. ಅದನ್ನು ನೋಡಿ ಅವರ ಅವ್ಗ ಸಿಟ್ಟು ಬರ್ತಿತ್ತು. ಅವ ಭಾಳ ಹೊಲಸದನ ಮುದುಕ, ಮುದುಕನ ಜೋಡಿ ಕೂತೇನು ತಿಂತೀನಿ ನೀನು ಅಂತೇಳಿ ಬೆದರಿಸಿ ಕರ್ಕೊಂಬರ್ತಿದ್ಲು. ಆದರೂ ಕೂಡ ಹುಡುಗ ಬಿಡ್ತಿರ್ಲಿಲ್ಲ, ಹೋಗಿ ತಿಂತಿದ್ದ. ಇದೆಲ್ಲ ನೋಡಿ ಆ ಮುದುಕಗನಿಸ್ತು, ಇಷ್ಟೆಲ್ಲ ಅನಿಸ್ಕೊಂಡು ಇಲ್ಲಿರೋದಕ್ಕಿಂತಲೂ ಎಲ್ಲರ ಹೋಗಿ ಬಿದ್ದು ಸಾಯೋದು ಚಲೋ ಅಲ್ಲ ಅಂಥೇಳಿ ಮನೆ ಬಿಟ್ಟು ಹೊರಟು ಹೋಗಕ್ಕೆ ತಯಾರಾದ. ತಯಾರಾಗಿ ಒಂದು ಮಾರ 1 ಕಿಲೋಮೀಟ್ರ್ ಹೋದಾಗ ಅನಿಸ್ತು, ನಾ ಏನಾರ ಹೋದೆ ಅಂದ್ರೆ ಪಾಪ ನನ್ನ ಮಗ ಏನೂ ತಪ್ಪು ಮಾಡಿಲ್ಲ, ನನ್ನ ಮಗ ಕೆಟ್ಟ ಹೆಸರು ಬರ್ತದಲ್ಲ ಎನ್ನುವಂಥ ಉದ್ದೇಶಕ್ಕೆ ಏನು ಯಾಕೆ ಅನ್ನೋ ಲೆಕ್ಕ ಸೊಸೆ ಅಂತೇಳಿ ಮತ್ತೆ ಮರಳಿ ಮನೆಗೆ ಬಂದ. ಮನೆಗೆ ಬಂದಾಗ ಹೋಗ್ಯದಂತ ತಿಳ್ಕೊಂಡಿದ್ಲು ಯಾರು ಸೊಸೆ. ಅವ್ರ ಮನೆಗೆ ಬಂದಾಗ ಮತ್ತೆ ಆಕೆ ಬೈಯೋದು ಸ್ಟಾರ್ಟ್ ಮಾಡಿದ್ಲು. ಇನ್ನು ಮೇಲೆ ಅವ್ರು ಊಟ ಮಾಡಿರ್ತಕ್ಕಂಥ ತಾಟ ನನಗೆ ತೊಳಿಲಿಕ್ಕೆ ಆಗೋದಿಲ್ಲ ಎನ್ನುವಂಥ ಹಂತಕ್ಕೆ ಬಂದ್ಲು ಸೊಸೆ. ಆಗ ಅವನು ಇಂಜಿನಿಯರ್ ಇದ್ದಲ್ಲ ಮಗ, ತಿಂಗಳ ಚೆನ್ನಾಗಿ ಸಂಬಳ ಬರ್ತಿತ್ತು. ಅವನಂದ, ನೀವು ಅವ ನಮ್ಮ ತಂದೆ ತೊಳೆದ ಉಂಡಿರ್ತಕ್ಕಂಥ ತಾಟನ್ನು ತೊಳೆಯೋದು ಬೇಡ, ಇನ್ಮೇಲೆ ನಾನು ಪ್ರತಿದಿನ ಒಂದು ಪ್ಲೇಟ್ ತಂದು ಕೊಡ್ತೀನಿ ಅಂದ್ರೆ ಪರ್ಯಾಣಿ ಅಂತ ಸಿಗ್ತಿದ್ದವಾಗ ಕುಂಬಾರ ಮನೆಯಲ್ಲಿ ಮಾಡಿರ್ತಕ್ಕಂತಹ ಆ ತಟ್ಟೆಯನ್ನು ತಂದು ಕೊಡ್ತೀನಿ, ಪ್ರತಿ ತಿಂಗಳು 30 ತಟ್ಟೆಯನ್ನು ತಂದು ಕೊಡ್ತೀನಿ, 30 ದಿನ ಆದಮೇಲೆ ಅವುಗಳನ್ನು ಬಿಸಾಕು, ಮತ್ತೆ 30 ತಂದು ಕೊಡ್ತೀನಿ, ನೀನು ಆ ತಟ್ಟೆಯನ್ನು ತೊಳೆಯೋದೇ ಬೇಡ ಅಂಥೇಳಿ ಹೇಳ್ದ. ಆಗ ಸರಿ ತಂದು. ಆದರೆ 30 ತಟ್ಟೆ ತಂದು ಕೊಟ್ಟ ನಂತರ ಪ್ರತಿ ತಟ್ಟೆಯನ್ನು ಊಟ ಮಾಡಿಸ್ತಿದ್ಲು ಅಂತ ತಂದು ಕೊಡ್ತಿದ್ಲು. ಹಿಂಗೆ ಅಲ್ಲಿ ಕೂತಿರ್ತಿದ್ದ, ಹಿಂಗೆ ಒಯ್ದು ತಂದು ಇಡ್ತಿದ್ಲು. ಆ ತಟ್ಟೆ ತಿಂದಾದ್ಮೇಲೆ ಮನೆಯಲ್ಲಿರ್ತಕ್ಕಂತಹ ಸಣ್ಣ ಮಗು ಏನಿತ್ತಲ್ಲ, ಆ ಮಗು ಹೇಳ್ತಿದ್ಲು, ಅದನ್ನು ಒಯ್ದು ಎಲ್ಲಾರ ಒಗದ ಬಾ ತಿಪ್ಪ್ಯಾಗ ಅಂತೇಳಿ. ಸರಿ ಅಮ್ಮ ಅಂತಿದ್ದ, ತಗೋತಿದ್ದ, ಒಯ್ದು ಅದನ್ನು ತೆಗೆದಿಡ್ತಿದ್ದ ಅವನು, ಯಾರು ಸಣ್ಣ ಮಗು.
ಈ ರೀತಿ ಪ್ರತಿದಿನ ನಡೀತಾ ಇತ್ತು. ತರ್ತಿದ್ದ, ಅವರ ಅಮ್ಮ ಕೊಡ್ತಿದ್ಲು, ಆ ತಾತ ಊಟ ಮಾಡ್ತಿದ್ದ, ಅದನ್ನು ತೆಗೆದುಕೊಂಡು ಹೋಗಿ ಅವ ಸ್ವಚ್ಛಾಗಿ ಒರೆಸಿ ಒಯ್ದಿಡ್ತಿದ್ದ ಅವ. ಯಾರು? ಸಣ್ಣ ಮಗು. ಆಗ ಅದು ಅವ್ರ ಅಮ್ಮನಿಗೆ ಅವ್ರ ಅಪ್ಪನಿಗೆ ಗೊತ್ತಾಯ್ತು, ಇಂಜಿನಿಯರ್ ಮಗನಿಗೆ, ಇಂಜಿನಿಯರ್ ಹೆಂಡತಿಗೆ. ಅಲ್ಲಪ್ಪ, ಆ ತಟ್ಟೆ ತೊಳೆಯೋದು ಬೇಡ ಅಂತಲೇ ನಾನು ಅವನ್ನ ಬೇರೆ ತಟ್ಟೆ ತರಿಸಿ ಬಿಸಾಕು ಅಂತೇಳಿ ಕೊಡ್ತಾ ಇರೋದು, ಆ ತಟ್ಟೆ ನೀನು ಮತ್ತಿಷ್ಟು ಸ್ವಚ್ಛವಾಗಿ ಒರೆಸಿ ಒಯ್ದು ಇಡ್ತಿದ್ದೀಯಲ್ಲ ಯಾಕಂತ ಕೇಳಿದ್ರೆ ಆ ಮಗುವಿಗೆ, ಪುಟ್ಟ ಮಗು ಇತ್ತು ಇನ್ನೂ. ಆ ಮಗು ಹೇಳ್ತದೆ, ಅಪ್ಪ ನೀನು ಇಂಜಿನಿಯರ್ ಇದ್ದೀಯಾ, ತಿಂಗಳಿಗೆ ಸಂಬಳ ಲಕ್ಷ ಲಕ್ಷ ಬರ್ತದೆ, 30 ತಟ್ಟೆ ಆದರೂ ತರ್ತೀಯ, ಬೇಕಾದಂಥ ತಟ್ಟೆ ತಂದು ಕೊಡ್ತೀಯ, ಆದರೆ ಇವತ್ತಿನ ಕಾಲದಲ್ಲಿ ನನಗೆ ಮುಂದೆ ನೌಕರಿ ಸಿಗುತ್ತದಲ್ಲೋ ಗೊತ್ತಿಲ್ಲ, ಅದಕ್ಕೆ ಆ ತಟ್ಟೆಗಳನ್ನು ಮುಂದೆ ನೀವು ವಯಸ್ಸಾಗ್ತದಲ್ಲ ನಿಮ್ಮ ಸಲುವಾಗಿ ಅದನ್ನು ತೆಗೆದಿಡ್ತಾ ಇದ್ದೀನಿ ಎನ್ನುವಂಥ ಮಾತುಗಳನ್ನು ಆ ಮಗು ಹೇಳ್ತದೆ. ಅದಕ್ಕೆ ಕಾರಣ ನಾನು ಹೇಳಬೇಕಾಗಿರ್ತಕ್ಕಂಥದ್ದು ಏನಂದರೆ, ಮಕ್ಕಳೊಳಗಡೆ ಹಿರಿಯರನ್ನು ಗೌರವಿಸುವಂತಹ ಗುಣ ಬರಬೇಕಂದ್ರೆ ನಾವು ತಂದೆ ತಾಯಿಗೆ ಗೌರವವನ್ನು ಮೊದಲು ಕೊಡಬೇಕು. ವಯಸ್ಸಾಗಿರ್ತಕ್ಕಂಥವರನ್ನು ನಾವು ಗೌರವದಿಂದ ನೋಡಿಕೊಂಡಾಗ ಮಾತ್ರ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಗೌರವ, ಪ್ರೀತಿ, ಮಮತೆಯನ್ನು ತೋರಿಸಲಿಕ್ಕೆ ಸಾಧ್ಯ ಎನ್ನುವಂಥದ್ದನ್ನು ಹೇಳ್ಬಹುದು. ಗುರುವಿನ ಬಗೆಗೆ ಒಂದೆರಡು ಮಾತುಗಳನ್ನು ಹೇಳ್ಬೇಕಂದ್ರೆ, ಗುರು ಎನ್ನುವಂಥದ್ದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಪ್ರತಿಯೊಬ್ಬರ ಬಾಳಿನಲ್ಲಿ ಕೂಡ. ನಮ್ಮಲ್ಲಿರ್ತಕ್ಕಂಥ ಅಂಧಕಾರವನ್ನು ಹೊಡೆದೋಡಿಸ್ಲಿಕ್ಕೆ ಇರ್ತಕ್ಕಂತಹ ಈ ಜಗತ್ತಿನ ಏಕೈಕ ಶಕ್ತಿ ಯಾವುದಾದ್ರೂ ಇದ್ರೆ ಅದು ಗುರು ಎನ್ನುವಂಥದ್ದು. ವರ್ಣ ಮಾತ್ರಮಂ ಕಲಿಸಿದಾತಂ ಗುರು. ಗುರು ಅಂದರೆ ಪ್ರತಿನಿತ್ಯ ನಮ್ಮ ಪಾಠ ಬೋಧನೆ ಮಾಡಿರ್ತಕ್ಕಂತಹ ಶಾಲೆಯಲ್ಲಿ ಶಿಕ್ಷಕರು ಮಾತ್ರ ಗುರುಗಳಲ್ಲ. ಚಿಕ್ಕವರು ಕೂಡ ನಮಗೆ ಗೊತ್ತಿರದೇ ಇರತಕ್ಕಂಥ ಒಂದೇ ಒಂದು ಅಕ್ಷರವನ್ನು ಕಲಿಸಿದ್ರು ಕೂಡ ಅವರು ನಮ್ಮ ಪಾಲಿಗೆ ಗುರು. ಅದಕ್ಕಾಗಿ ಹೇಳ್ತಾರೆ, ವರ್ಣ ಮಾತ್ರಮಂ ಕಲಿಸಿದಾತಂ ಗುರು. ಒಂದೇ ಒಂದು ಅಕ್ಷರ ನಮಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ನಮಗಿಂತಲೂ ಚಿಕ್ಕವರು ಹೇಳಿಕೊಟ್ರೆ ಆತನನ್ನು ಅಥವಾ ಆ ವ್ಯಕ್ತಿಯನ್ನು ನಾವು ಗುರು ಅಂತ ಸ್ವೀಕಾರ ಮಾಡ್ಕೊಳ್ಬೇಕು. ಯಾಕಂದರೆ ಗುರು ಅನ್ನುವಂತಹ ವ್ಯಕ್ತಿ ನಮ್ಮ ಬಾಳಿನಲ್ಲಿ ಬರದೇ ಹೋಗಿದ್ರೆ ನಾವೆಲ್ಲರೂ ಕೂಡ ಕಲ್ಲಿನ ರೀತಿಯಲ್ಲಿರಬೇಕಾಗ್ತಿತ್ತು. ಒಂದಿಷ್ಟು ಮೂರ್ತಿಯ ರೂಪವನ್ನು ಪಡೆದುಕೊಳ್ಳಿಕ್ಕೆ ಕಾರಣ ಯಾರಾದರೂ ಇದ್ದರೆ ಅದು ಯಾರಂದರೆ ಗುರು. ಗುರುವೇ ಇಲ್ಲದೆ ಏನನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿದ್ದಾವೆ. ನೀವು ಏಕಲವ್ಯನ ಉದಾಹರಣೆ ಕೇಳಿರ್ಬೋದು. ದ್ರೋಣಾಚಾರ್ಯರೆನ್ನುವಂತಹ ಒಬ್ಬ ಶ್ರೇಷ್ಠ ಗುರುಗಳು ನೇರವಾಗಿ ಹೋಗಿ ಶಿಕ್ಷಣವನ್ನು ಕೇಳಿದರೆ ಕೊಡಲಿಲ್ಲ ತಾನೇ, ನಿಮಗೆಲ್ಲ ಗೊತ್ತಿದೆ ಮಹಾಭಾರತದಲ್ಲಿ ಬರುವಂಥದ್ದು. ಆದರೆ ಗುರುವಿನ ಮೂರ್ತಿಯನ್ನು ಮಾಡಿಟ್ಟು ಆ ಮೂರ್ತಿಯ ಒಳಗಡೆ ಗುರು ಇದ್ದಾನೆ ಎನ್ನುವಂಥ ಒಂದು ಭಾವವನ್ನು ತುಂಬಿಕೊಂಡು ಪ್ರತಿನಿತ್ಯ ಏನು ವಿದ್ಯಾಭ್ಯಾಸವನ್ನು ಮಾಡ್ದ, ಅವ ಶ್ರೇಷ್ಠ ಬಿಲ್ವಿದ್ಯೆಗಾರ ನೆಂಚ್ಕೊಂಡ. ಶಬ್ದವೇದಿ ವಿದ್ಯೆ ಎನ್ನುವಂತಹ ಒಂದು ಬಿಲ್ವಿದ್ಯೆಯನ್ನು ಕಲಿತ. ಅದಕ್ಕಾಗಿ ಗುರು ಎನ್ನುವಂತಹ ಶಕ್ತಿ ಬಹಳಷ್ಟು ಮುಖ್ಯ. ಅದಕ್ಕಾಗಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣದ ಜೊತೆಗೆ ಸಂಸ್ಕಾರ. ಶಿಕ್ಷಣವನ್ನು ನಾವು ಕಲಿತಾ ಇದ್ದೀವಿ, 1 ಡಿಗ್ರಿ, 2 ಡಿಗ್ರಿ, 3 ಡಿಗ್ರಿ. ಡಿಗ್ರಿ ಮಾಡೋದು ಮುಖ್ಯ ಅಲ್ಲ, ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಸಂಸ್ಕಾರ ಮುಖ್ಯ. ಯಾಕಂದರೆ ಸರ್ಟಿಫಿಕೇಟ್ಗಳು ಒಂದು ರೀತಿ ಮಾರಾಟಕ್ಕಿರುವ ವಸ್ತುಗಳ ರೀತಿಯಲ್ಲಿ ಆಗಿ ಹೋಗಿವೆ. ಆದರೆ ಜ್ಞಾನ ಎನ್ನುವಂಥದ್ದನ್ನು, ಸಂಸ್ಕಾರ ಎನ್ನುವಂಥದ್ದನ್ನು ಯಾವ ಅಂಗಡಿಯಲ್ಲಿಯೂ ಕೂಡ ದುಡ್ಡು ಕೊಟ್ಟು ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಸರ್ಟಿಫಿಕೇಟ್ ತೆಗೆದುಕೊಳ್ಳಬಹುದು, ಆದರೆ ಸಂಸ್ಕಾರವನ್ನು, ಜ್ಞಾನವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು ಮಾತನ್ನಲ್ಲಿ ಹೇಳ್ಬೋದು. ಅದಕ್ಕಾಗಿ ಮಂಕುತಿಮ್ಮನ ಒಂದು ಕಗ್ಗ ಇದೆ, ನಾವೆಲ್ಲರೂ ಹೆಂಗೆ ಬದುಕಬೇಕು ಇಲ್ಲಿ ಅಂತೇಳಿ. ಒಬ್ಬನುಣುವ ಊಟದಲ್ಲಿ ಸವಿಯಿಲ್ಲ ಸೊಬಗಿಲ್ಲ, ಇಬ್ಬರಾಗು ಎಂದನಂತೆ ಪರಬೊಮ್ಮ. ಒಬ್ಬನುಣುವ ಊಟದಲ್ಲಿ ಸವಿಯಿಲ್ಲ ಸೊಬಗಿಲ್ಲ, ಇಬ್ಬರಾಗು ಎಂದನಂತೆ ಪರಬೊಮ್ಮ. ಒಂಟಿತನದಳು ಅದೇನು ಬದುಕುವೆಯೋ ತಬ್ಬಿಕೊಳ್ಳೋ ವಿಶ್ವವನೇ ಮಂಕುತಿಮ್ಮ ಅಂತ. ನಾವೆಲ್ಲರೂ ವಸುದೈವ ಕುಟುಂಬಕಂ ಎನ್ನುವಂಥ ಒಂದು ಸಂಸ್ಕೃತಿಯಿಂದ ಬಂದಿರತಕ್ಕಂಥವರು. ಇಡೀ ವಿಶ್ವವೇ ನಮ್ಮ ಮನೆ ಎನ್ನುವಂತಹ ರೀತಿಯಲ್ಲಿ ನಮ್ಮ ಪೂರ್ವಜರು ಬಾಳಿ ಬದುಕಿರ್ತಕ್ಕಂಥವರು. ಆದರೆ ಇವತ್ತು ನಾವು ಬೇಲಿಗಳನ್ನು ಹಾಕ್ಕೊಳ್ತಾ ಇದ್ದೇವೆ, ಒಂದು ಚೌಕಟ್ಟುಗಳನ್ನು ಹಾಕ್ಕೊಳ್ತಾ ಇದ್ದೇವೆ. ಇಷ್ಟೇ ಎನ್ನುವಂತಹ ಒಂದು ಸಂಕುಚಿತ ಮನಸ್ಥಿತಿಯವರು ನಾವು ಆಗ್ತಾ ಇದ್ದೀವಿ. ಅದಾಗಬಾರ್ದು ಅಂಥೇಳಿ. ಯಾಕಂದರೆ JSS ಅವರ ಒಂದು ಕವನ ಇದೆ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ, ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬಾಳಿನಲಿ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದ ಇದ್ದರೆ. ನಮ್ಮೊಳಗಡೆ ಇರ್ತಕ್ಕಂತಹ ಎಲ್ಲವೂ ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಆದರೂ ನಮ್ಮೊಳಗಡೆ ಇರ್ತಕ್ಕಂಥ ಅಹಮ್ಮಿಕೆ ಎನ್ನುವಂಥದ್ರಿಂದ ನಾವೇನು ಮಾಡ್ತೇವೆ ಅಂದರೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಬೇಲಿಯನ್ನು ಕಟ್ಕೊಳ್ತಾ ಇದ್ದೇವೆ. ಹೀಗಾಗಿ ನಾವು ಗುರು ಮತ್ತು ಹಿರಿಯರಿಗೆ ಎಷ್ಟು ಗೌರವವನ್ನು ಕೊಡ್ತೀವಿ ಅಷ್ಟು ನಮ್ಮ ಬದುಕು ಬಂಗಾರವಾಗಲಿಕ್ಕೆ ಸಾಧ್ಯ. ಹಿರಿಯರನ್ನು ಕಂಡಾಗ ನಮ್ಮ ಕೈ ಮೇಲೆ ಏಳಬೇಕು, ತಲೆ ಬಾಗಬೇಕು, ಅದು ಇದ್ದರೆ ಮಾತ್ರ ಸಂಸ್ಕಾರ. ನಮ್ಮಷ್ಟಕ್ಕೆ ನಾವು ಮತ್ತೆ ಎದೆ ಸೆಟಿಸಿ ಹೋದರೆ ಅದು ಸಂಸ್ಕಾರ ಅಲ್ಲ. ಯಾವುದೇ ವ್ಯಕ್ತಿ ನಮಗಿಂತಲೂ ಹಿರಿಯರು ಕಂಡ್ರೆ ಕೈ ಮುಗಿದು ಶಿರಬಾಗಿ ನಮಸ್ಕಾರ ಅಂತೇಳಿ ಒಂದು ಹೇಳೋದಿದೆಯಲ್ಲ, ಅಂತಹ ವಿನಯ ಭಾವವನ್ನು ನೀವೆಲ್ಲರೂ ರೂಢಿಸ್ಕೊಳ್ಬೇಕು. ಅದು ಈಗಿನಿಂದಲೇ ರೂಢಿಸ್ಕೊಂಡ್ರೆ ಮುಂದೆ ಬದುಕಿನಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ.
ಹೀಗಾಗಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವುಗಳು ಎಷ್ಟು ಸಾಧ್ಯದನೋ ಅಷ್ಟು ವಿನಯತೆಯಿಂದ ಬದುಕೋದನ್ನು ರೂಢಿ ಮಾಡಿಕೊಳ್ಳಿ. ಎಷ್ಟು ಸಾಧ್ಯದನೋ ಅಷ್ಟು ಗುರುಗಳು ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳನ್ನು ಚಾಚೂ ತಪ್ಪದೆ ಪಾಲನೆ ಮಾಡೋದನ್ನು ರೂಢಿ ಮಾಡಿಕೊಳ್ಳಿ. ಈ ಜಗತ್ತಿನಲ್ಲಿ ಯಾವ ಕೆಟ್ಟ ತಂದೆ ತಾಯಿಗಳು ಇರೋದಿಲ್ಲ. ಆದರೆ ಕೆಟ್ಟ ತಂದೆ ತಾಯಿಗಳು ಇರೋದಿಲ್ಲ ಕರೆ ಎಷ್ಟು ನಿಜಾನೋ ಅಷ್ಟೇ ಕೆಟ್ಟ ಮಕ್ಕಳಿರೋದು ಸತ್ಯ. ಯಾಕಂದರೆ ಇಬ್ಬರು ತಂದೆ ತಾಯಿ 8ರಿಂದ 10 ಮಕ್ಕಳನ್ನ ಸಾಕ್ತಾರೆ. ಆದರೆ 8ರಿಂದ 10 ಮಕ್ಕಳು ಕೂಡಿ ಇಬ್ಬರು ತಂದೆ ತಾಯಿಯನ್ನು ಸರಿಯಾಗಿ ನೋಡ್ಕೊಳ್ಳದೇ ಇರತಕ್ಕಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. 8-10 ಮಕ್ಕಳಿದ್ದಾಗ ಕೂಡ ತಂದೆ ತಾಯಿ ಜೊತೆಯಾಗಿ ಇರೋದು ನಮ್ಮೊಳಗಡೆ ಆಗ್ತಾ ಇಲ್ಲ. ಯಾಕಂದರೆ ತಂದೆ ಅವನ ಪಾಲು, ತಾಯಿ ಇವನ ಪಾಲು ಅಂತೇಳಿ ತಂದೆ ತಾಯಿಯನ್ನು ಕೂಡ ಪಾಲು ಮಾಡುವಂಥ ಸಮಾಜದಲ್ಲಿ ನಾವು ಬದುಕ್ತಾ ಇರತಕ್ಕಂಥದ್ದು. ಇವೆಲ್ಲವನ್ನು ಗಮನಿಸಿದರೆ ನಮಗೆ ಅನ್ನಿಸ್ತಾ ಇರೋದೇನಂತಂದರೆ ಸಂಸ್ಕಾರದ ಕೊರತೆ. ವಯಸ್ಸಿಗೆ ಬಂದಿರತಕ್ಕಂಥ ಒಬ್ಬ ಮಗನಿಗೆ ಮನೆಯಲ್ಲಿರ್ತಕ್ಕಂಥ ತಾಯಿ ಭಾಳ ಖುಷಿಯಿಂದ ಮಗನ ಮದುವೆ ಮಾಡಬೇಕೆನ್ನುವಂಥ ಆಲೋಚನೆ ಮಾಡ್ತಾಳೆ. ಅದಕ್ಕೆ ಗರತಿಯ ಹಾಡಿದೆ ಒಂದು, ಸೊಸೆಯೂ ಬರುತ್ತಾಳಂತ ಖುಷಿ ಬಾಳ ಮನದಾಗ, ಸೊಸೆಯೂ ಬರುತ್ತಾಳಂತ ಖುಷಿ ಬಾಳ ಮನದಾಗ, ಸೊಸೆ ಬಂದು ಮಗನ ಕಸಗೊಂಡು, ಸೊಸೆ ಬಂದು ಮಗನ ಕಸಗೊಂಡು ಕುಂತಾಗ ಮುಗಿಲಿಗಿ ಬಾಯಿ ತೆಗೆದಾಳ. ನೋಡಿ, ವಯಸ್ಸಾಗಿರ್ತಕ್ಕಂಥ ಇನ್ನ ಎಷ್ಟು ದಿನ ಬೆಳೆಸಿನ ಮಗನ ಅಂತೇಳಿ ಅಂದ್ಕೊಂಡು ತಾಯಿ ಆಗಿರ್ತಕ್ಕಂಥವಳು ಮಗನಿಗೆ ಮದುವೆಯನ್ನು ಮಾಡಬೇಕು. ಇನ್ನು ಆ ಬಂದಿರತಕ್ಕಂಥ ಸೊಸೆಯಿಂದ ಚೆನ್ನಾಗಿರೋ ಒಂದೆರಡು ಬಿಸಿ ರೊಟ್ಟಿ ಉಣ್ಬೇಕೆನ್ನುವಂಥ ಆಸೆಯನ್ನು ಇಟ್ಕೊಂಡು ಮಗನಿಗೆ ಮದುವೆ ಮಾಡಿದರೆ ಬಂದಿರತಕ್ಕಂಥ ಸೊಸೆ ಮಗನನ್ನೇ ಕರೆದುಕೊಂಡು ಬೇರೆ ಆಗುವಂತಹ ಸಮಾಜ ಇವತ್ತಿದೆ. ಅದಕ್ಕೆ ಇವತ್ತು ನಾವು ವೃದ್ಧರಿಗೆ ಹಿರಿಯರಿಗೆ ಗೌರವವನ್ನು ಕೊಡೋದಂದರೆ ಅವ್ರ ಜೊತೆ ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡೋದು ಸಾಕು. ಊಟ ಆಯ್ತಾ, ಈ ರೀತಿಯಾಗಿರ್ತಕ್ಕಂಥ ಸಾಮಾನ್ಯ ಮಾತುಗಳೇ ಅವರಿಗೆ ಒಂದು ರೀತಿ ಖುಷಿ ಕೊಡ್ತದೆ. ನೀವು ಯಾರೂ ಮಾತಾಡಿಸದೇ ಇರೋದು ಇರ್ತದಲ್ಲ, ಅವರಿಗೆ ಏಕಾಂಗಿತನ ಕಾಡ್ತದೆ. ಆ ಏಕಾಂಗಿತನ ಕಾಡಿ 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 ಒಂದೊಂದು ದಿನ ಮುಂದೊಂದಿನ ಅವರು ನರಳಿ ನರಳಿ ಹೋಗ್ತಾರೆ. ಇವತ್ತು ವಯಸ್ಸಾಗಿರ್ತದೆ ಅವರಿಗೆ, ಮುಂದೊಂದಿನ ನಮಗೂ ಕೂಡ ವಯಸ್ಸಾಗೋದೆ. ಈ ಸತ್ಯ ನಮಗೆ ಗೊತ್ತಿದ್ರೂ ಕೂಡ ನಾವು ಆ ರೀತಿಯಾಗಿರ್ತಕ್ಕಂತಹ ಆಲೋಚನೆಯನ್ನು ಮಾಡ್ತಾ ಇದ್ದೀವಿ. ಮುಂದೊಂದಿನ ಇವತ್ತು ನಮ್ಮ ತಂದೆ ತಾಯಿಗೆ ಬಂದಿರತಕ್ಕಂತಹ ಆ ಏಕಾಂಗಿತನ ಮುಂದಿನ ಬದುಕು ನಮ್ಮದು ಆಗಿರ್ತದೆ ಎನ್ನುವಂಥ ಸತ್ಯ ಗೊತ್ತಿದ್ದ ಮೇಲೂ ಕೂಡ ನಾವು ಆ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಇನ್ನು ಇವತ್ತಿನ ಶಿಕ್ಷಣದ ಪದ್ಧತಿಯ ಬಗ್ಗೆ ಒಂದಿಷ್ಟು ಹೇಳ್ಬೇಕಂದ್ರೆ, ಈ ಕಾನ್ವೆಂಟ್ ಸ್ಕೂಲ್ಗಳಿದಾವಲ್ಲ, ಇಂಗ್ಲೀಷ್ ಮೀಡಿಯಂ ಶಾಲೆಗಳು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತವೆ, ಜ್ಞಾನವನ್ನು ಕೊಡ್ತವೆ. ಆದರೆ ಸಂಸ್ಕಾರದ ಕೊರತೆ ಏನಿದೆ ಅಂತಂದರೆ, ಇವತ್ತು ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಕಲಿತಾ ಇರತಕ್ಕಂಥ ಮಕ್ಕಳಿಗೆ ಅನಕ್ಷರಸ್ಥ ತಂದೆ ತಾಯಿಗಳೇನಾದರೂ ಇದ್ದರೆ ಅವರ ಸ್ನೇಹಿತರ ಜೊತೆಗೆ ಇವರು ನಮ್ಮ ತಂದೆ, ಇವರು ನಮ್ಮ ತಾಯಿ ಅಂತ ಪರಿಚಯ ಮಾಡಿಕೊಳ್ಳಲಿಕ್ಕೂ ಕೂಡ ಮುಜುಗರ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಎಷ್ಟೋ ಮಕ್ಕಳನ್ನು ನಾವು ಕಾಣ್ತಾ ಇದ್ದೀವಿ ಇವತ್ತಿನ ಸಮಾಜದಲ್ಲಿ. ಹರಿದು ಹೋಗಿರ್ತಕ್ಕಂಥ ಬಟ್ಟೆಯನ್ನು ಹಾಕ್ಕೊಂಡು, ಹರಿದು ಹೋಗಿರ್ತಕ್ಕಂಥ ದೋತ್ರವನ್ನು ಉಟ್ಕೊಂಡು, ಎಷ್ಟೊಂದು ಕಷ್ಟವನ್ನು ಪಟ್ಟು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕಂತೇಳಿ ದೊಡ್ಡ ದೊಡ್ಡ ಶಾಲೆಗೆ ಹೋಗಿ ಅವ್ರನ್ನ ಶಾಲೆಯಲ್ಲಿ ಕಲೀಲಿಕ್ಕೆ ಬಿಟ್ಟರೆ, ತಂದೆ ಮತ್ತು ತಾಯಿ ಮಗನ ನೋಡ್ಬೇಕೆನ್ನುವಂಥ ಹಂಬಲದಿಂದ ಏನಾದರೂ ಹೋದರೆ, ಆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ನಮ್ಮ ಮನೆಯ ಆಳು ಮನುಷ್ಯ ಎನ್ನುವಂಥ ಹೇಳುವ ಕೀಳು ಮಟ್ಟಕ್ಕೆ ನಮ್ಮ ಇವತ್ತಿನ ಶಿಕ್ಷಣ ನಮ್ಮ ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದಕ್ಕಾಗಿ ವಿದ್ಯಾರ್ಥಿಗಳೇ, ತಂದೆ ತಾಯಿ ನಮಗೆ ಮಾತು ಕಲಿಸ್ತಕ್ಕಂಥವ್ರು. ಯಾರು ನಮಗೆ ಮಾತನ್ನು ಕಲಿಸಿರ್ತಾರೆ ಅವರಿಗೆ ನೀವು ನಿಮ್ಮ ಮಾತುಗಳ ಪದಪ್ರಯೋಗವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಮಾತು ಮೊದಲು ಕಲಿಸಿರ್ತಕ್ಕಂಥವಳು ತಾಯಿ. ತಾಯಿ, ತಂದೆ, ಗುರು, ಈ ಮೂವರ ಋಣ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಅದಕ್ಕಾಗಿ ಹೇಳೋದು ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಹೇಳ್ತಿರಲ್ಲ ನೀವೆಲ್ಲ, ಗುರು ಬ್ರಹ್ಮ ಗುರು ವಿಷ್ಣು, ಬ್ರಹ್ಮ ವಿಷ್ಣುವಿಗಿಂತಲೂ ಜಾಸ್ತಿ ಯಾರಂದ್ರೆ ಗುರು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಇವೆಲ್ಲವನ್ನ ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ. ಅವರು ಪ್ರತಿಯೊಂದು ಮಾತು ನಮಗೆ ವೇದ ವಾಕ್ಯದ ರೀತಿಯಲ್ಲಿ ಇರಬೇಕಾಗಿರ್ತಕ್ಕಂಥದ್ದು. ಅಷ್ಟೊಂದು ಅನುಭವದಿಂದ ಬಂದಿರತಕ್ಕಂಥ ಮಾತುಗಳು ನಮ್ಮಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಅಂತಹ ಗುರು ಮತ್ತು ಹಿರಿಯರ ಮಾತುಗಳನ್ನು ನಾವೆಲ್ಲರೂ ಬದುಕಿನುದ್ದಕ್ಕೂ ಕೂಡ ಅಳವಡಿಸಿಕೊಂಡಾಗ ಮಾತ್ರ ನಾವು ಒಂದು ಸುಂದರವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಇವತ್ತಿನ ಈ ಶಿಕ್ಷಣದ ಪದ್ಧತಿ ನಮ್ಮನ್ನು ಯಾವ ಕಡೆ ತೆಗೆದುಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನು ಗಮನಿಸಿದರೆ ಕೇವಲ ಅಂಕಗಳನ್ನು ಕೊಡುವಂಥದ್ದು. ಪ್ರತಿಯೊಬ್ಬ ಮಕ್ಕಳನ್ನು ಕೇಳಿ 90, 95, 99. ಆದರೆ ಅವರೊಳಗಡೆ ಇರ್ತಕ್ಕಂಥ ಸಂಸ್ಕಾರವನ್ನು ಗಮನಿಸಿದರೆ ಆ ಉಳಿದಿರ್ತಕ್ಕಂಥ ಪರ್ಸೆಂಟೇಜ್ ಇರ್ತದಲ್ಲ, 95 ಆದಮೇಲೆ 5%, ಆ 5% ಕೂಡ ಸಂಸ್ಕಾರ ಕೊರತೆ ನಮ್ಮ ಮಕ್ಕಳಲ್ಲಿ ಕಾಣ್ತಾ ಇದ್ದೇವೆ. ವಿದ್ಯೆ ನಮ್ಮೊಳಗಡೆ ಜ್ಞಾನ ಎನ್ನುವಂಥದ್ದೇನು ಬರ್ತದಲ್ಲ, ಜ್ಞಾನ ಎನ್ನುವಂಥದ್ದು ಇನ್ನೊಬ್ಬರ ನೋವಿಗೆ, ಇನ್ನೊಬ್ಬರ ಕಣ್ಣೀರಿಗೆ ಕಾರಣ ಆಗಬಾರ್ದು. ವಿದ್ಯೆಯಿಂದ ನಮ್ಮೊಳಗಡೆ ವಿನಯತೆ ಬರಬೇಕು, ಸಂಸ್ಕಾರ ಬರಬೇಕು ಎನ್ನುವಂಥ ವಿಚಾರಗಳನ್ನು ಹೇಳ್ತಾ ನನ್ನ ತೊದಲು ನುಡಿಗಳನ್ನು ಇಲ್ಲಿಯವರೆಗೆ ಆಲಿಸಿರ್ತಕ್ಕಂಥ ತಮಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರ ಪಾದಗಳಿಗೂ ವಂದಿಸ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ನಮಸ್ಕಾರ.